ಕ್ಲಾರಿಫಿಕೇಶನ್ ಬೇಕು ಸರ್. ಈ ಘಟನೆಯನ್ನ ಎಲ್ಲರೂ ಸಹ ಖಂಡಿಸಿದ್ದಾರೆ, ಅವ್ನು ಪೋಸ್ಟ್ ಮಾಡಿರೋದನ್ನ ಎಲ್ಲರೂ ಖಂಡಿಸಿದ್ದಾರೆ. ಆದ್ರೆ ಇದಾದ ನಂತರ ಏನು ಕಲ್ಲು ತೂರಾಟ ಆಯ್ತು, ಹತ್ತಕ್ಕೂ ಹೆಚ್ಚು ವಿಡಿಯೋಗಳಿದೆ, ಅದನ್ನ ನಾವು ನೋಡಿದ್ದೇವೆ, ಎಲ್ಲರೂ ನೋಡಿದ್ದಾರೆ. ಅದನ್ನ ಕಾಂಗ್ರೆಸ್ ಸಮರ್ಥಿಸುತ್ತಾ ಅಂತ?
ನಾವು ಸಮರ್ಥಿಸ್ತಾ ಇಲ್ವಲ್ಲ, ನಾವೆಲ್ಲಿ ಸಮರ್ಥಿಸ್ತೀವಿ?
ಅಲ್ಲ, ಕಲ್ಲು ಹೊಡೆದಿರೋ ವಿಡಿಯೋ ಕೇಳಿದ್ರಲ್ಲ ತಾವು, ಹತ್ತಕ್ಕೂ ಹೆಚ್ಚು ವಿಡಿಯೋ ಇದೆ.
ಕಲ್ಲು ಹೊಡೆದಿ, ಎಸ್, ನಾನು ಹೇಳ್ತಾ ಇರುವಂಥದ್ದು ನಿಜವಾಗಲೂ ಕಲ್ಲು ಹೊಡೆದಿರುವಂಥವ್ರನ್ನ ದಯಮಾಡಿ ಶಿಕ್ಷೆಗೆ ಒಳಪಡಿಸಿ. ಇನ್ನೋಸೆಂಟ್ ಪೀಪಲ್ ಎಲ್ಲರೂ ಸೇರಿಸಿ ಯಾವುದೋ ಒಂದಷ್ಟು ಜನ ಯಾರ್ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಒಳಗಡೆ ತಳ್ಳುವಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಅರೆಸ್ಟ್ ಆಗಿರೋರಲ್ಲಿ ಇನ್ನೋಸೆಂಟ್ ಇದ್ದಾರೆ, ಅರೆಸ್ಟ್ ಆಗಿರೋರಲ್ಲಿ ಇನ್ನೋಸೆಂಟ್ ಇದಾರಲ್ಲ, ಅರೆಸ್ಟ್ ಆಗಿರೋರು
ಹೌದು ಇದ್ದಾರೆ, ಹೌದು ಇದ್ದಾರೆ, ಒಂದಿಬ್ಬರು ಮೂವರು ಇದ್ದಾರೆ.
ಯಾವ ಕಾರಣಕ್ಕೂ ಅವ್ರನ್ನ ಅರೆಸ್ಟ್ ಮಾಡಿದ್ರು?
ಹೌದು, ಹದಿನೈದು ಜನದ ಪೈಕಿ ಹದಿನೈದು ಜನ ಏನು ಕಸ್ಟಡಿ ತಗೊಂಡಿದ್ದಾರೆ ಸೋಫಾರು. ಅದೊಂದು ಇಬ್ಬರು ಮೂವರು ನಾನು ಖುದ್ದಾಗಿ ನಾನು ನೋಡಿದ್ದೀನಿ, ಅವ್ರ ರೆಸಿಪ್ಟ್ಗಳೆಲ್ಲ ನೋಡಿದ್ದೀನಿ. ಅವರು ಅವತ್ತು ಅಲ್ಲಿ ಬೆ ಬೆಂಗಳೂರಿಂದ ಹೊರಟು ಇಲ್ಲಿ ಬರೋ ಅಷ್ಟೊತ್ತಿಗೆ ಮದ್ ಬೆಳಗಿನ ಜಾವ ಮೂರು ಗಂಟೆ ಆಗಿದೆ. ಗೂಡ್ಸ್ ವೆಹಿಕಲ್ ಓಡಿಸ್ ಗೊತ್ತಿಲ್ಲ, ಗೊತ್ತಿಲ್ಲ ಅಲ್ಲ ಗೊತ್ತಿಲ್ಲ.
ಯಾವ ಕಾರಣಕ್ಕೆ ಅವ್ರನ್ನ ವಶಕ್ಕೆ ತಗೊಂಡ್ರು ಅಂತ ತಮ್ಗೆ ಯಾವ ಕಾರಣಕ್ಕೆ ಅಂತ ಅನ್ಸುತ್ತೆ ಸರ್?
ಸುಮ್ಮನೆ ಏನೋ ಯಾರೋ ಏನೋ ಹೇಳಿದ್ರು ಮುಖಚರ್ಯ ಇದಕ್ಕೆ ಓಲೈಸುತ್ತೆ ಅದಕ್ಕೆ ಓಲೈಸುತ್ತೆ ಅಂದ್ಬಿಟ್ಟು ಕಂಪೇರ್ ಮಾಡಿ ಹಾಕುವಂಥ ಕೆಲಸಗಳು ಮಾಡಿರ್ಬೋದು.
ಗೃಹ ಇಲಾಖೆ ವೈಫಲ್ಯ
ಅಲ್ಲ, ಅದು ಅದು ಪೊಲೀಸ್ನವ್ರು ಆ ಥರ ಮಾಡಿರ್ಬೋದು.
ಅಲ್ಲ, ಗೃಹ ಇಲಾಖೆ ವೈಫಲ್ಯ.
ನಾನು ಹೇಳ್ ನಾನು ನಾನು I don't say ಈಗ ನೋಡಿ, ಗೃಹ ಇಲಾಖೆ ಪೊಲೀಸ್ನವ್ರು ವೈಫಲ್ಯ ಅಂತ ಹೇಳ್ತಾ ಇಲ್ಲ. ಪೊಲೀಸ್ನವ್ರು ಇಂಪಾರ್ಷಿಯಲ್ ಕೆಲಸ ಮಾಡಿ ಅಂತ ಅಷ್ಟೇ ನಾನು ಕೋರಿಕೆ ಮಾಡ್ತಾ ಇರೋ. ದಯಮಾಡಿ ಯಾರ್ದೋ ಇನ್ಸ್ಟ್ರಕ್ಷನ್ಸ್ ಬೇಸಿಸ್ ಮೇಲೆ ಯಾರೋ ಬಂದು ನಿಮ್ಮನ್ನು ಎದುರಿಸಿ ಅಶೋಕ್ ಅನ್ನೋರು ಆಯಿತು ಮುಂದಿನ ದಿನಗಳಲ್ಲಿ ನಾವು ಬರ್ತೀವಿ, ನಾವು ಸರ್ಕಾರ ನಡೆಸ್ತೀವಿ, ನಾವು ಅದೆಲ್ಲ ಧಮಕಿ ಹಾಕಿ ಹೋಗಿದ್ದಾರೆ ಅನ್ನುವಂಥ ನನಗಿರುವಂಥ ಮಾಹಿತಿ. ಪೊಲೀಸ್ ಎಸ್ ಪೊಲೀಸು ಅದೆಲ್ಲ ಕಾಮನ್ನಾಗಿ ಓಪನ್ ಆಗಿ ಧಮಕಿ ಹಾಕ್ತಾವ್ರಲ್ಲ ಅವರು. ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗೋದು, ಪೊಲೀಸ್ ಕಮಿಷನರ್ಗೆ ಡಿ ಸಿ ಪಿಗಳಿಗೆ ಧಮಕಿ ಹಾಕಿದ್ದಾರೆ ಅಂತ ನನಗಿರುವಂಥ ಮಾಹಿತಿ. ಧಮಕಿ ಹಾಕಿ ನೀವು ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನೋಡಿ ನೆಕ್ಸ್ಟು ನೀವು ಸೆಂಟ್ರಲ್ ಗೌರ್ಮೆಂಟ್ ಮೂಲಕ ನಿಮಗೆ ಬ ಸದೆ ಬಡಿಬೇಕಾಗುತ್ತೆ, ನೆಕ್ಸ್ಟು ನಮ್ಮ ಸರ್ಕಾರ ಬರುತ್ತೆ, ನಿಮ್ಗೆ ಉಳಿಗಾಲ ಇಲ್ಲ ಅಂತ ಧಮಕಿ ಹಾಕಿದ್ದಾರೆ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.